ಭ್ರಷ್ಟಾಚಾರದ ವಿರುದ್ಧ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಅವರ ವಿರುದ್ಧ, ಅವರ ಸರ್ಕಾರದ ವಿರುದ್ಧ ನಾವು ಇವತ್ತು ಐತಿಹಾಸಿಕ ಒಂದು ಸಮಾವೇಶವನ್ನು ಮಾಡಿ ಇವತ್ತು ಮೈಸೂರು ಜಾಥವನ್ನು ನಾವು ಪ್ರಾರಂಭಿಸಿದ್ದೇವೆ. ಇವತ್ತು ಬೆಂಗಳೂರಿನಿಂದ ಹಿಡಿದು ಮೈಸೂರವರೆಗೆ ಸುಮಾರು 10 ದಿವಸ ನಾವು ಈ ಒಂದು ಜಾಥಾ ಕಾರ್ಯಕ್ರಮ ಇಟ್ಕೊಂಡು ಸಿದ್ದರಾಮಯ್ಯನವರು ಏನು ನಾವು ವಾಲ್ಮೀಕಿ ಹಗರಣ ಇದೆ ಅಥವಾ ಮೂಡ ಹಗರಣ ಇದೆ, ಇವೆರಡನ್ನೂ ಸೇರಿಸಿ ಅವರು ಒಪ್ಕೊಂಡಿರುವಂಥ ಸನ್ನಿವೇಶದಲ್ಲಿ ಅವರು ರಾಜೀನಾಮೆ ಕೊಡಲೇಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅವರು ನಾವು 10 ದಿನದೊಳಗೆ ಏನು ನಾವು ಜಾಥಾವನ್ನು ಮುಗಿಸ್ತೀವಿ ಅಷ್ಟರೊಳಗೆ ರಾಜೀನಾಮೆ ಕೊಡಲೇಬೇಕು. ಇಲ್ಲ ಅಂತಂದರೆ ನಾವು ಕರ್ನಾಟಕದಾದ್ಯಂತ ಈ ಒಂದು ಏನು ಜಾಥಾ ಕಾರ್ಯಕ್ರಮ ಮತ್ತು ಈ ಒಂದು FIR ಕಾರ್ಯಕ್ರಮನ ಕರ್ನಾಟಕದಾದ್ಯಂತ ಮಾಡಬೇಕಾಗುತ್ತೆ. ಅವರು ಏನು ಇವತ್ತು ಹೇಳಿದ್ರು, ನನಗೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳ್ಬಿಟ್ಟು ಕಳೆದ 10 ವರ್ಷದಿಂದ ನಾನು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ, ಅದರಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲ ಅಂತಿದ್ರು. ಅವರೇ ಒಪ್ಕೊಂಡಿದ್ದಾರೆ. ಇವತ್ತು ನಾನೇ ಒಂದು 187 ಕೋಟಿ ಅಲ್ಲ, 89 ಕೋಟಿ ಮಾತ್ರ ಹಗರಣ ಆಗಿ ಕಂಡು ಬಂದಿದೆ ಅಂತ. ಆ ದೃಷ್ಟಿಯಿಂದ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿರೋದ್ರಿಂದ, ಹಣಕಾಸು ಸಚಿವರು ಕೂಡ ಅವರಾಗಿರೋದ್ರಿಂದ ದಯಮಾಡಿ ನಾವು ಹೇಳ್ತೀನಿ, ಕರ್ನಾಟಕ ಜನತೆಯ ಹಿತದೃಷ್ಟಿಯಿಂದ ಅವರಿಗೆ ತಕ್ಷಣ ರಾಜೀನಾಮೆ ಕೊಡಬೇಕು. ಇಲ್ಲ ಅಂತಂದ್ರೆ ನಾವು ಯಾವುದೇ ಕಾರಣಕ್ಕೂ ಅವರು ಸರ್ಕಾರವನ್ನ ನಡೆಸೋದಕ್ಕೆ ಬಿಡೋದಿಲ್ಲ. ತಮ್ಮ ಈಗ ಅವ್ರು ಮಾಡ್ತಕ್ಕಂಥ ಏನು ಸರ್ಕಾರ ಏನಿದೆ ಅಥವಾ ಹಗರಣ ಏನಿದೆ ಅದನ್ನೆಲ್ಲ ಕೂಡ ಈಗಾಗಲೇ ಚರ್ಚೆನ ವಿಧಾನಸಭೆ ಒಳಗಡೆ ಮತ್ತೆ ಹೊರಗಡೆ ನಡೆಸ್ತಾ ಇದೀವಿ. ಮತ್ತು ವಿಧಾನಸಭೆಯಲ್ಲಿ ನಡೆದಂಥ ಕಾರ್ಯಕ್ರಮ ಸರಿಯಾಗಿ ಉತ್ತರನೂ ಕೂಡ ಕೊಟ್ಟಿಲ್ಲ CM ಅವರು, ಪಲಾಯನ ಮಾಡಿದ್ರು. ಆ ದೃಷ್ಟಿಯಿಂದ ಇವತ್ತು ನಾವು ಮೈಸೂರಿಗೆ ನಾವು ಜಾಥಾ ಇಟ್ಕೊಂಡಿದ್ದೀವಿ. ಇದು ಸುಮಾರು ಸಾವಿರಾರು ಜನ, ಸುಮಾರು 10 ಲಕ್ಷಾಂತರ ಜನ ಈ ಒಂದು ಕಾರ್ಯಕ್ರಮದ ಜಾಥಾ ಕಾರ್ಯಕ್ರಮದಲ್ಲಿ ನಮಗೆ ಸಂಪೂರ್ಣ ಬೆಂಬಲವನ್ನು ಕರ್ನಾಟಕ ಜನತೆ ಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ಇವತ್ತು ಏನು ಕಾರ್ಯಕ್ರಮ ನಡೀತೋ, ಇವತ್ತು ಕುಮಾರಣ್ಣವರಾಗಿರ್ಬೋದು, ನಮ್ಮ ಯಡಿಯೂರಪ್ಪನವರಾಗಿರ್ಬೋದು, ಜಾತ್ಯತೀತ ಮತ್ತು ಬಿಜೆಪಿ ಎರಡೂ ಕೂಡ ಬಹಳ ಶಕ್ತಿಯುತವಾಗಿ ಅವರನ್ನ ಎದುರಿಸುವಂಥ ಕೆಲಸನ ಮಾಡ್ತೀವಿ. ಈ ಸಂಬಂಧಪಟ್ಟಂತ ಎಲ್ಲ ಮುಖಂಡರುಗಳು, ವಿಜಯೇಂದ್ರ ಆಗಿರ್ಬೋದು, ಮತ್ತು ನಮ್ಮ ಕುಮಾರಸ್ವಾಮಿ ಆಗಿರ್ಬೋದು, ಯಡಿಯೂರಪ್ಪನವರಾಗಿರ್ಬೋದು, ಮತ್ತು ಪ್ರಹ್ಲಾದ್ ಜೋಶಿ ಆಗಿರ್ಬೋದು, ಎಲ್ಲರೂ ಮುಖಂಡರು ಮಾತಾಡಿದ್ದಾರೆ. ಇವತ್ತು ಖಂಡಿತವಾಗ್ಲೂ ಸಿದ್ದರಾಮಯ್ಯ ರಿಸೈನ್ ಕೊಡಲೇಬೇಕು, ರಾಜೀನಾಮೆ ಕೊಡುವ ತನಕ ನಾವು ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಮಾಡ್ತಾ ಇದ್ದೀವಿ. ಅವರ ಒಂದು ಒಳ್ಳೆಯ ಹಿತದೃಷ್ಟಿಯಿಂದ ಅವ್ರು ರಾಜೀನಾಮೆ ಕೊಡೋದು ಸೂಕ್ತ ಅಂತ ನಾನು ವೈಯಕ್ತಿಕವಾಗಿ ಹೇಳ್ತಾ, ಖಂಡಿತವಾಗಿ ಮುಂದಿನ 10 ದಿನದೊಳಗೆ ರಾಜೀನಾಮೆಯನ್ನ ಖಂಡಿತ ಕೊಡಲೇಬೇಕು. ಕೊಡಲಿಲ್ಲ ಅಂದ್ರೆ ರಾಜ್ಯಾದ್ಯಂತ ಹೋರಾಟ ಮುಂದುವರಿಸ್ತೀವಿ ಅಂತ ಹೇಳ್ತಾ,
ಸರ್, ಹೋರಾಟ ಮಾಡೋದು ಒಂದ್ ಕಡೆ ಆದ್ರೆ ರಾಜೀನಾಮೆ ನೀಡಲ್ಲ ಅಂತ ಹೇಳಿದ್ರೆ ರಾಜ್ಯಪಾಲರ ಅಂಗ್ಲಕ್ಕೆ ಹೋಗೈತೆ ಈಗ ಇದು.
ಈಗ ರಾಜ್ಯಪಾಲರಿಗೆ ಅವ್ರ ಹತ್ರ ಈಗ ಅವ್ರ ಅರ್ಜಿ ಕೂಡ ಅವ್ರ ಹತ್ರ ಇದೆ, FIR ಹಾಕ್ಬೇಕು ಅನ್ನೋದು ಕೂಡ ಇದೆ. ಅವ್ರು ಪರ್ಮಿಷನ್ ಕೊಟ್ಟ ತಕ್ಷಣ ಅವರು ರಾಜೀನಾಮೆ ಕೊಡಲೇಬೇಕಾಗುತ್ತೆ. ಹಂಗಿತ ಆ ರಾಜೀನಾಮೆ ಕೊಡಲೇಬೇಕು, ಇಲ್ಲ ಅಂತಂದ್ರೆ ಅವ್ರಿಗೆ ಮುಂದುವರಿಯೋಕೆ ಸಾಧ್ಯನೇ ಇಲ್ಲ. ಅವರು ಯಾವುದೇ ಒಂದು ಚೀಫ್ ಮಿನಿಸ್ಟರ್ ಆಗಲಿ ಅವ್ರು FIR ಹಾಕ್ಬೇಕು ಅಂತ ರಾಜ್ಯಪಾಲರು ಕೊಟ್ಟ ತಕ್ಷಣ ಅವ್ರು ಮುಂದುವರಿಯೋಕೆ ಸಾಧ್ಯನೇ ಇಲ್ಲ. ಆದ್ರಿಂದ ಅವರು ಕೂಡ ಒಂದು FIR ಹಾಕುವಂಥ ಪರ್ಮಿಷನ್ ಕೊಡೋದಕ್ಕೆ ಅವರು ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಅವರು ಎಲ್ಲ ಕಾನೂನು ತಜ್ಞರ ಭೇಟಿ ಮಾಡಿ ಈ ಸರ್ಕಾರದಲ್ಲಿ ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸುವಂಥ ಕೆಲಸ ಅವ್ರು ಖಂಡಿತ ಮಾಡ್ತಾರೆ ಅನ್ನೋ ಒಂದು ಭರವಸೆ ಇಟ್ಕೊಂಡು ಇವತ್ತು ನಮ್ಮ ಬಿಜೆಪಿ ಮತ್ತು ಜೆಡಿಎಸ್ ಒಂದು ಜಾಥಾ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಅದು ಮುಂದೆ ಕೂಡ ನಾವೆಲ್ಲ ಹೋರಾಟ ಹೊಂದಾಣಿಕೆಯಿಂದ ಹೋಗ್ತದೆ, ಜೊತೆಗೂಡಿ ಹೋಗ್ತದೆ. ಕುಮಾರಣ್ಣ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಬಿಜೆಪಿ ಮತ್ತು ಜನತಾದಳವನ್ನು ಬೇರ್ಬಿಡುವಂಥ ಕೆಲಸ ಯಾರ ಕೈಲೂ ಸಾಧ್ಯ ಇಲ್ಲ. ನಾವು ಯಾವಾಗಲೂ ಕೂಡ ಮುಂದಿನ ದಿನಗಳಲ್ಲೂ ಕೂಡ ನಾವು ಇರೋವರೆಗೂ ನಾವು ಒಟ್ಟಾಗಿ ಕೆಲಸ ಮಾಡ್ತೀವಿ. ರಾಜ್ಯದ ಹಿತದೃಷ್ಟಿಯಿಂದ, ಈ ಜನಗಳ, ನಮ್ಮ ಕರ್ನಾಟಕದ ಜನತೆ ಹಿತದೃಷ್ಟಿಯಿಂದ ಅಭಿವೃದ್ಧಿಗೋಸ್ಕರ ನಾವು ಒಂದಾಗಿ ಕೆಲಸ ಮಾಡೋಣ ಅಂತ ಹೇಳಿ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಅದೇ ರೀತಿ ನಾವೆಲ್ಲರೂ ಹೋಗೋಣ ಅಂತ ಹೇಳ್ತಾ ಕರ್ನಾಟಕ ಜನತೆಗೆ ಮತ್ತೊಮ್ಮೆ ನಾವು ಜೆಡಿಎಸ್ ಪರವಾಗಿ ನಾನು ಪ್ರಾರ್ಥನೆ ಮಾಡ್ಕೊಳ್ಳಿಕ್ಕೆ ಒಳ್ಳೆಯ ಸರ್ಕಾರವನ್ನು ಕೊಡುವಂಥ ಕೆಲಸವನ್ನು ನಾವು ಕೂಡಿ ಮಾಡೋಣ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಒಟ್ಟಾಗಿ ಕೆಲಸ ಮಾಡೋಣ. ಮುಂದಿನ ಯಾವುದೇ ಚುನಾವಣೆ ಬಂದರೂ ಒಟ್ಟಾಗಿ ಕೆಲಸ ಮಾಡಿ ಎದುರಿಸಿ ನಮ್ಮ ಕರ್ನಾಟಕ ಜನತೆಗೆ ಒಳ್ಳೆಯ ಕೆಲಸವನ್ನು ಮಾಡುವಂಥ, ಅಭಿವೃದ್ಧಿ ಕೆಲಸವನ್ನು ಮಾಡುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಸಂದರ್ಭದಲ್ಲಿ ಜೆಡಿಎಸ್ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾಗಿ ಚಂದ್ರೇಗೌಡರು ಈ ಒಂದು ಸಂದರ್ಭದಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.